ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರಿನ ಶ್ರೀರಾಮಕೃಷ್ಣ ವಿದ್ಯಾಶಾಲಾ ಆವರಣದಲ್ಲಿ ಸ್ವಾಮಿ ವಿವೇಕಾನಂದ ಸಭಾಂಗಣದಲ್ಲಿ ಮೈಸೂರು ರಾಮಕೃಷ್ಣ ಆಶ್ರಮದ ಶತಮಾನೋತ್ಸವ ಪ್ರಯುಕ್ತ ಸಾಹಿತ್ಯ ಸೇವೆ ಶೀರ್ಷಿಕೆಯಡಿ ಹಮ್ಮಿಕೊಂಡಿದ್ದ ಶ್ರೀ ರಾಮಕೃಷ್ಣ ಆಶ್ರಮದ ಕನ್ನಡ ಪ್ರಕಟಣೆಗಳು ಮತ್ತು ವಿವೇಕಪ್ರಭ ಮಾಸಪತ್ರಿಕೆಯ ಬೆಳ್ಳಿ ಹಬ್ಬ ಅಧಿವೇಶನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರೈಲ್ವೆ ಖಾತೆ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರು ಭಾಗಿಯಾಗಿದ್ದರು. ಇದೇ ವೇಳೆ ಹಲವು ಲೇಖಕರು, ಸಾಹಿತಿಗಳಿಗೆ ಗೌರವ ಸಮರ್ಪಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ಬಸವನಗುಡಿಯ ರಾಮಕೃಷ್ಣ ಮಠದ ನಿತ್ಯಸ್ಥಾನಂದಾಜಿ, ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, ಶಾಸಕರಾದ TS Srivatsa, ಹಿರಿಯ ಸಾಹಿತಿಗಳಾದ ಡಾಕ್ಟರ್ CP Krishnakumar, doctor K Krishnamurthy, ಸಂಶೋಧನಾ ಪ್ರತಿಷ್ಠಾನದ ಸಂಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ಲೀಲಾ ಪ್ರಕಾಶ್, ವಿಶ್ರಾಂತ ಕುಲಪತಿ ಡಾಕ್ಟರ್ ಚಿದಾನಂದಗೌಡ, ಮೈಸೂರು ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದ ಸ್ವಾಮಿ ಮುಕ್ತಿದಾನಂದಾಜಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇಬ್ಬರು ಪೂಜ್ಯರು ನಿತ್ಯಸ್ಥಾನಜಿ ಮಹಾರಾಜರು ಮತ್ತು ಆತ್ಮಜ್ಞಾನಜಿ ಮಹಾರಾಜರು ಮೈಸೂರು ಶ್ರೀ ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾಗಿದ್ದರು.
ಸಂಸ್ಕೃತ ಪಂಡಿತರಾದಂತಹ ಬಹುಭಾಷಾ ಕೋವಿದೆ ಪೂಜ್ಯ ಸ್ವಾಮೀಜಿಯವರು.
ಸಿಗುವಂತೆ ಮಾಡಿದ್ದಾರೆ ಡಾಕ್ಟರ್ ಲೀಲಾ ಪ್ರಕಾಶ್. ಬಂದು ನಮ್ಮನ್ನ ಸಂತೋಷಪಡಿಸಿದ್ದಾರೆ. ಪೂಜ್ಯ ಅಧ್ಯಕ್ಷ ಸ್ವಾಮೀಜಿಯವರಿಂದ ಶಾಸಕರಾದಂತಹ ಶ್ರೀವತ್ಸ ಗೌರವ. ಅಕ್ಕ, ಒಂದು ನಿಮಿಷ, ಇಲ್ಲಿ ಒಂದು
ರಾಮಕೃಷ್ಣಾಶ್ರಮ ಮೈಸೂರಿನ ಅಧ್ಯಕ್ಷರಾಗಿ ಅವರು ಮಾಡಿದಂತಹ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನು ಅವರು ಯಾವ ರೀತಿಯಲ್ಲಿ ಮಾಡ್ತಾ ಇದ್ರು, ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರವನ್ನು ಕೂಡ ಕೂಲಂಕುಷವಾಗಿ ಯೋಚನೆ ಮಾಡಿ ಅದನ್ನು ಪ್ಲ್ಯಾನ್ ಮಾಡಿ ಯಾವ ರೀತಿಯಲ್ಲಿ ಮಾಡಬೇಕು, ಅದಕ್ಕೆ ಹಲವಾರು ಬಾರಿ ನಮ್ಮನ್ನೆಲ್ಲ ಸೇರಿಸಿ ಮೀಟಿಂಗ್ ಮಾಡ್ತಾ ಇದ್ದಿದ್ದು. ಅದಕ್ಕೆ ಪೂಜ್ಯ ಪುರುಷೋತ್ತಮಾನಂದಜಿಯನ್ನ ಕರಿತಾ ಇದ್ರು, ರಾಘವೇಶಾನಂದಜಿನ ಕರಿತಾ ಇದ್ರು, ಡಾಕ್ಟರ್ ಪ್ರಭುಶಂಕರನ್ನ ಎಲ್ಲ ಇನ್ವಾಲ್ವ್ ಮಾಡಿ ಮಾಡ್ತಾ ಇದ್ದಂತಹ ಆ ಸಮಯ, ಆ ಎಲ್ಲ ಘಟನೆಗಳು ನನಗೆ ಚೆನ್ನಾಗಿ ನೆನಪಿದೆ. ಎಷ್ಟು ರೀತಿಯಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡಿ ಅವರು ಅದನ್ನು ಪ್ರಸ್ತುತಪಡಿಸ್ತಾ ಇದ್ರು. ಯಾವ ರೀತಿಯಲ್ಲಿ ಒಂದು ಪತ್ರಿಕೆ ಪ್ರಸಿದ್ಧವಾಗಬೇಕು, ಜನರ ಮನೆ ಮನೆಗೆ ಮುಟ್ಟಬೇಕು ಅಂತಂದ್ರೆ ಯಾವ ರೀತಿಯಲ್ಲಿ ಅದನ್ನು ಮುಟ್ಟಬೇಕು ಅನ್ನೋದ್ರ ಬಗ್ಗೆ ಅಷ್ಟೊಂದು ಆಳವಾಗಿ ಆಲೋಚನೆಯನ್ನು ಮಾಡ್ತಾ ಇದ್ರು. ಆಮೇಲೆ ಪೂಜ್ಯ ನಿತ್ಯ
ಜೊತೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಭವ್ಯ ಭಾರತದ ಭವಿಷ್ಯವನ್ನು, ಈ ಭವಿಷ್ಯದಲ್ಲಿ ಭಾರತಕ್ಕೆ ಮತ್ತೆ ಎಲ್ಲ ಒಂದು ಕಡೆ ಶಕ್ತಿಯನ್ನು ನೀಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಪ್ರಧಾನಮಂತ್ರಿ, ನಮ್ಮೆಲ್ಲರ ನಾಯಕರಾದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ರಾಮಕೃಷ್ಣ ಆಶ್ರಮದ ಜೊತೆಯಲ್ಲಿ ಭಾವನಾತ್ಮಕ ಸಂಬಂಧವನ್ನು ಹೊಂದಿದ್ದಾರೆ. ರಾಮಕೃಷ್ಣ ಆಶ್ರಮದ ಹತ್ತಾರು ಸಮಾಜಮುಖಿ ಆದರ್ಶಗಳು ಪ್ರಧಾನಿಯವರು ತಮ್ಮ ಜೀವನದಲ್ಲಿ ಮೈಗೂಡಿಸಿಕೊಂಡಿದ್ದಾರೆ. ಇದೀಗ ನೂತನವಾಗಿ ನಿರ್ಮಾಣಗೊಂಡಿರುವ ವಿವೇಕ ಸ್ಮಾರಕ ಸಮುಚ್ಚಯವು ಕೂಡ ಪ್ರಧಾನಿಗಳ ಅಮೃತ ಹಸ್ತದಿಂದ ನೆರವೇರಿಸಬೇಕು ಅನ್ನೋದು ಪೂಜ್ಯ ನಿತ್ಯಾನಂದಜಿ ಅವರ ಕೋರಿಕೆಯಾಗಿದೆ. ನನಗನ್ನಿಸ್ತದೆ ದೇಶದ ಅಭಿವೃದ್ಧಿ, ವಿಶೇಷವಾಗಿ ರಾಮಕೃಷ್ಣ ಆಶ್ರಮದ ಕೊಡುಗೆಯನ್ನ ರಾಷ್ಟ್ರದ ಪ್ರಧಾನಿಗಳು ಎಂದೂ ಕೂಡ ಬಂದೇ ಬರ್ತಾರೆ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಮಗೆ ಇಚ್ಛೆ ಪಡ್ತೀನಿ ಸ್ವಾಮೀಜಿ. ಮಹಾನ್ ಸಂತ ಶ್ರೀ ರಾಮಕೃಷ್ಣ ಪರಮಹಂಸರ ಆಧ್ಯಾತ್ಮಿಕ ಮೌಲ್ಯಗಳು, ಶ್ರೀ ಶಾರದಾ ಮಾತೆಯವರ ಮಹೋನ್ನತ ಸಂದೇಶಗಳು ಮತ್ತು ಯುವಕರನ್ನ ಸತ್ಪ್ರಜೆಗಳಾಗಿ ಮಾಡುವ ಒಂದು ದೊಡ್ಡ ಕಾರ್ಯವನ್ನು ರಾಮಕೃಷ್ಣ ಆಶ್ರಮ ಮಾಡ್ತಾ ಇದೆ. ರಾಷ್ಟ್ರ ರಾಷ್ಟ್ರಕ್ಕೆ ತನ್ನದೇ ಆದಂಥ ಪ್ರೇರಣೆಯನ್ನು ನೀಡುವುದರ ಮುಖೇನ ಸ್ವಾಮಿ ವಿವೇಕಾನಂದರ ಆದರ್ಶವೇ ರಾಮಕೃಷ್ಣ ಆಶ್ರಮದ ಬುನಾದಿಯಾಗಿದೆ. ರಾಮಕೃಷ್ಣ ಆಶ್ರಮದಲ್ಲಿ ನಡೆಯುತ್ತಿದ್ದ ಶಿಕ್ಷಣ, ಪರಿಸರ ಸಂರಕ್ಷಣೆ, ಗ್ರಾಮೀಣಾಭಿವೃದ್ಧಿ ಅಂತ ಹಲವಾರು ಸಾಮಾಜಿಕ ಕೈಂಕರ್ಯಗಳು ನಮ್ಮ ರಾಜ್ಯದ ಅಭಿವೃದ್ಧಿಗೆ ಪೂರಕವಾದ ಸಂಗತಿಗಳಾಗಿವೆ. ಜಾತಿ ಕುಲ ಪಂಗಡಗಳೆಲ್ಲವೂ ಮೀರಿ ಸಮಾಜ ಕಟ್ಟಕಡೆಯ ವ್ಯಕ್ತಿಗೂ ಸಹ ಶಕ್ತಿದಾಯಕ ವಿಚಾರಧಾರೆಗಳನ್ನು ಪ್ರಸರಿಸಿದವರು ರಾಮಕೃಷ್ಣ ಆಶ್ರಮ.
ತಿಮ್ಮನ ಕಗ್ಗ, ಮರಳು ಮುನಿಯನ ಕಗ್ಗ ಬರೆದವರು ಕೂಡ.
ಇವರನ್ನ ಮರೀಲಿಲ್ಲ, ಅವರು ಕೂಡ ಇವರನ್ನೇ ಜ್ಞಾಪಿಸ್ಕೊಳ್ತಾ ಇದ್ರು. ಟಿ.ಎಸ್. ವೆಂಕಣ್ಣಯ್ಯನವರು, ಎ.ಆರ್. ಕೃಷ್ಣಶಾಸ್ತ್ರಿಗಳು, ಒಬ್ಬರಲ್ಲ ಇಬ್ಬರಲ್ಲ, ಯಾರ್ಯಾರು ಸಾಹಿತ್ಯ ದೈತ್ಯರು ಅಂತ ಕನ್ನಡದಲ್ಲಿ ಇದ್ದಾರೋ ಅವರೆಲ್ಲ ಇವರನ್ನು ಜ್ಞಾಪಿಸ್ಕೊಂಡೇ ಇದ್ದಾರೆ. ಅವರು ಮಾಡಿದ ಸಾಧನೆ ಅಷ್ಟು ಅತುಲವಾದದ್ದು. ಹಾಗಾಗಿಯೇ ಮುಂದೆ ಬಂದಂತಹ ಯಾವ ಕವಿ ತೋಳಿ, ಜಿ.ಎಸ್. ಶಿವರುದ್ರಪ್ಪನವರನ್ನು ತೋಳಿ, ನಮ್ಮ CPK ಅವರೇ ಇರಲಿ, ಹೊಸ ಯುಗದ ಹರಿಕಾರ ರಾಮಕೃಷ್ಣ ಅವರ ಪರಿಚಯ ಇಂಥದ್ದು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. CS Mangalamma ಇವತ್ತು ಬರಲಿಲ್ವಲ್ಲ, ಅವರು ಕೂಡ ದಿವ್ಯ ಶಿಕ್ಷಣ ದೀವಿಗೆ ಅಂತ ಒಂದು ಪುಸ್ತಕ, ಅದು ನಮ್ಮ ಪ್ರತಿಷ್ಠಾನದ ಮೂಲಕ ಪ್ರಕಟ ಆಯಿತು. ಹೀಗೆ ಕೃತಿಗಳು ಒಂದಾದ ನಂತರ ಒಂದು ಅನೇಕವಾಗಿ ಬಂದಿವೆ. ಆದರೆ ವಿವೇಕಾನಂದರ ವಿಚಾರವನ್ನು ನೋಡಿದಾಗ ಅವರು 1863ರಲ್ಲಿ ಜನವರಿ 12ನಲ್ಲಿ ಹುಟ್ಟಿದಂಥವರು ಕಲ್ಕತ್ತಾದಲ್ಲಿ. ಆ ಒಂದು ಶಿಶುವಿಗೆ ಮುಂಚೆ ಒಂದಿಬ್ರು ಅಕ್ಕ ತಂಗಿಯರಿರ್ತಾರೆ, ಅಕ್ಕಂದ್ರಿರ್ತಾರೆ. ಹಾಗಾಗಿ ಒಂದು ಮಗು ಆಗಲಿ ಅಂತ ಕಾಶಿಯನ್ನು ವಿಶ್ವೇಶ್ವರನನ್ನು ಪ್ರಾರ್ಥಿಸಿ ಕೊನೆಗೆ ವಿವೇಕಾನಂದರು ಹುಟ್ಟುತ್ತಾರೆ.
ಆಸಕ್ತರಂತೆಯವರೆಲ್ಲ ಅವರಿಗೆ ತಲೆಬಾಗಿದ್ದಾರೆ. ಮೊಟ್ಟ ಮೊದಲನೇದಾಗಿ ಹೇಳೋದಾದ್ರೆ ನಾ ಕಸ್ತೂರಿಯವರು. ಅವರು ಸಿದ್ದೇಶ್ವರ ಸ್ವಾಮೀಜಿಗಳವರ ಜೊತೆ ಆಪ್ತರಾಗಿದ್ದರು. ಯಾಕೆಂದ್ರೆ ಇಬ್ಬರು ಕೇರಳದಿಂದ ಬಂದವರು. ಕೇರಳದಿಂದ ಬಂದು ಕನ್ನಡವನ್ನು ಕಲಿತು ಕನ್ನಡದಲ್ಲಿ ಉದ್ದಾಮ ವಿದ್ವತ್ತನ್ನು ತೋರಿಸಿದಂಥವರು ನಾ ಕಸ್ತೂರಿಯವರು. ಅವರು ಕೊರವಂಜಿ ಎನ್ನುವ ಪತ್ರಿಕೆಯನ್ನು ಕೂಡ ಪ್ರಕಟಿಸಿದರು. ಅವರು ಮೊದಲು ಒಂದು ವಿವೇಕಾನಂದ ರೋವರ್ ಸ್ಕೌಟ್ಸ್ ಅಂತ ಶುರು ಮಾಡಿದರು. ಅದರಿಂದ ಪ್ರಭಾವಿತರಾದಂತಹ ಕುವೆಂಪು ಅವರು ಅವರ ಬಗ್ಗೆ ಅದನ್ನು ಬರಿಬೇಕು ಅಂತ ಮೋಡನ ತಮ್ಮ ಅನ್ನುವಂತಹ ಒಂದು ಇದನ್ನು ಬರೀತಾರೆ. ಅದನ್ನು ಮರೆಗುದ್ದಿ ಎನ್ನುವರು ಪ್ರಸ್ತಾವ ಮಾಡ್ತಾರೆ. ಇನ್ನೊಬ್ಬರು ಗೋಪಾಲ ಮಹಾರಾಜ್ ಅಂತ ಪ್ರಸಿದ್ಧರಾಗಿದ್ದ ಸ್ವಾಮೀಜಿ ಅವರನ್ನ ಉದ್ದೇಶಿಸಿ ಅವರನ್ನೇ ಬರೆಯುವ ಹಾಗೆ ಗೋಪಾಲ, ನನ್ನ ಗೋಪಾಲ ಅನ್ನುವಂಥದ್ದನ್ನು ಬರೀತಾರೆ. ಹೀಗೆ ಅನೇಕ ಕೃತಿಗಳಿಗೆ ಅವರ ರಾಮಕೃಷ್ಣಾಶ್ರಮ ನಮ್ಮ ಕುವೆಂಪು ಅವರಿಗೆ ಒಂದು ಸ್ಥಾನ ಆಗಿದೆ ಅಂತ ಹೇಳ್ಬೋದು.
ನೇಚರಲ್ಲೂ ಎಲ್ಲ ಕಲಿಬಹುದು ಅಂತ ನಮ್ಮ ವಿವೇಕಾನಂದರು ತೋರಿಸಿದ್ರು. ಶಾಲೆಗೆ ಅಷ್ಟಾಗಿ ಹೋಗ್ಲೇ ಇಲ್ಲ. ತಂದೆಯ ಕೈಲೇ ರಾಯಪುರಕ್ಕೆ ಹೋದಾಗೆಲ್ಲ ದರ್ಶನ, ಇನ್ನೊಂದು ಸಾಹಿತ್ಯ, ಈ ಎಲ್ಲ ವಿಚಾರಗಳನ್ನ ಕಲ್ತ್ಕೊಂಡ್ರು. ಬಂಗಾಳಿಯನ್ನು ಕೂಡ ಬಹಳ ಚೆನ್ನಾಗಿ ಅರ್ಥೈಸ್ಕೊಂಡ್ರು. ಯಾರೋ ಒಬ್ಬ ಬಂಗಾಳಿ ವಿದ್ವಾಂಸ ಬಂದು ಅವರಿಗಿದ್ದಂತಹ ಕೆಪಾಸಿಟಿ ನೋಡಿ ಸ್ತಂಭೀಭೂತರಾಗಿ ಹೋಗ್ತಾರೆ. ಮತ್ತೆ ಅವರು ಧ್ಯಾನಕ್ಕೆ ಕೂತ್ಕೊಂಡ್ರೆ ಅವರ ಪಕ್ಕದಲ್ಲಿ ಹಾವು ಬಂದು ಹರಿದು ಹೋದ್ರು ಅವರಿಗೆ ಗೊತ್ತಾಗ್ತಿರ್ಲಿಲ್ಲ. ಅದು ಅವರ ವಿಶೇಷಗಳಲ್ಲಿ ಒಂದು. ಧ್ಯಾನ ಅಂದ್ರೆ ನಿಜವಾದ ರೀತಿಯಲ್ಲಿ ಧ್ಯಾನವನ್ನು ಮಾಡಿದವರು, ಯೋಗವನ್ನು ಮಾಡಿದವರು, ಯೋಗ ಸಂಸಿದ್ಧಿಯನ್ನು ಪಡೆದಂಥವ್ರು. ಇಷ್ಟು ಸಾಕಾಗುತ್ತಾ ಈ ದೇಶದ ಎಲ್ಲ ಜನರನ್ನ ಕಂಡು ಏನಾದರೂ ವಿದೇಶಕ್ಕೆ ಹೋಗಿ ಅವರಿಂದ ಸಹಾಯ ಪಡಿಬೇಕು, ಏನಾದರೂ ಮಾಡಬೇಕು ಅಂತ ಹೇಳಿ ಪರಿವ್ರಾಜಕ ವೃತ್ತಿಯನ್ನ ತಗೊಂಡು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಸಂಚರಿಸಿದಂತಹ ಮಹಾ ಒಬ್ಬ ಸನ್ಯಾಸಿ ಅಂತ ಹೇಳ್ಬೋದು. ಒಂದು ಹೇಳ್ತಾನೆ, ಜಯಂತಿತೆ ಸುಕೃತಿನೋ ರಸಸಿದ್ಧಾಹ ಕವೀಶ್ವರಾಹ ನಾಸ್ತಿ ಯೇಷಾಂ ಯಶಕ್ಕಾರ್ಯೇ ಜರಾಮರಣ ಜನ್ಭಯಂ. ಹಾಗೆಂದ್ರೆ ಯಾವ ಒಂದು ಕೃತಿಯನ್ನಾಗಲಿ, ಯಾವ ಒಂದು ಕ್ರಿಯೆಯನ್ನಾಗಲಿ ಯಾರಾದರೂ ಬಹಳ ಚೆನ್ನಾಗಿ ರಸಾತ್ಮಕವಾಗಿ ಮಾಡಿದ್ದಾದ್ರೆ ಆ ಒಂದು ಕೃತಿಗೆ ಯಶಸ್ಸಿನ ಕಾಯ ಅಂತ ಇರೋದ್ರಿಂದ ಅದಕ್ಕೆ ಮುಪ್ಪಾಗಲಿ ಮರಣವಾಗಲಿ ಇಲ್ಲವೇ ಇಲ್ಲ ಅಂತ. ಅದು ರಾಮಕೃಷ್ಣರಿಗೂ ಅನ್ವಯಿಸುತ್ತೆ, ಹಾಗೆಯೇ ವಿವೇಕಾನಂದರಿಗೂ ಅನ್ವಯಿಸುತ್ತೆ, ಶಾರದಾ ಮಾತೆಗೂ ಅನ್ವಯಿಸುತ್ತೆ. ರಾಮಕೃಷ್ಣ ಅವರು ಬೋಧಿಸಿದಂತಹ ಅಧ್ಯಾತ್ಮ ತತ್ವಗಳು ಪವಿತ್ರವಾದ ನಿರ್ಮಲವಾದ ನದಿ ಹರಿಯುವ ಹಾಗೆ ನಿಧಾನವಾಗಿ ಜನಮಾನಸದಲ್ಲಿ ಇಳಿಯುವಂತಹದ್ದಾದ್ರೆ, ಶಾರದಾ ದೇವಿಯವರದು ಅದರ ಪ್ರತಿಫಲನದ ರೀತಿಯ ಒಂದು ರೀತಿಯಾದಂತಹ ಉಪದೇಶ ಮಾತ್ರ.
ಸಂಸ್ಕೃತ, ಇಂಗ್ಲಿಷು ಎಲ್ಲ ಭಾಷೆಗಳಲ್ಲಿ ಪ್ರಚಂಡರಾಗಿದ್ದವರು ಅಂತ ಹೇಳೋದ, ಆಕ್ಸ್ಫರ್ಡಿನ ಸಂದರ್ಶಕ ಪ್ರಾಧ್ಯಾಪಕರಾಗಿದ್ದರು ಅವರು ಅಂತ ಹೇಳೋದ, ಜನಮಾನಸದಲ್ಲಿ ತಮ್ಮ ಮನೋಚಿತ್ರಣವನ್ನ 39 ವರ್ಷಗಳಲ್ಲಿ ಮರೆಯಲಾಗದ ಹಾಗೆ ಮಾಡಿದ್ದವರು ಅಂತ ಹೇಳೋದ, ಸಂಗೀತಗಾರರು ಅಂತ ಹೇಳೋದ, ಅತ್ಯಂತ ರುಚಿಕಟ್ಟಾದ ಅಡಿಗೆಯನ್ನ ಮಾಡುತ್ತಿದ್ದ ಬಾಣಸಿಗರು ಅಂತ ಹೇಳೋದು, ಏನನ್ನ ಹೇಳೋದು ವಿವೇಕಾನಂದರನ್ನ? ನರೇಂದ್ರರೇ ವಿವೇಕಾನಂದರಾಗಿ ಅವರು ಮಾಡಿದ ಸಾಧನೆ.
ವಿವೇಕಾನಂದರು ಜಲಪಾತದ ಹಾಗೆ ಭೋರ್ಗರಿತಾ ಇರುವಂತಹದ್ದು, ಅತ್ಯಂತ ಸ್ಫಟಿಕಮಣಿ ಹಾಗೆ ಭೋರ್ಗರಿತ
ವಿದ್ವತ್ ಸಂಚಾರವನ್ನ, ವಿದ್ಯುತ್ ಸಂಚಾರವನ್ನ ಮಾಡಬಲ್ಲಂತಹ ಪ್ರಗಲ್ಭರು. ಏನೇನವ್ರ ಬಗ್ಗೆ ಹೇಳೋದು, ಮಹಾಮನೀಷಿ ಅಂತ ಹೇಳೋದು, ಋಷಿ ಸದೃಶರಾದವರು ಅಂತ ಹೇಳೋದು.
ರಾಮಕೃಷ್ಣರ ಬಗ್ಗೆ, ವಿವೇಕಾನಂದರ ಬಗ್ಗೆ ಗೌರವಗಳನ್ನ ಇಟ್ಟುಕೊಂಡಂತಹ ಸಾಧು ಸಂತರಿದ್ದಾರೆ. ಇದೊಂದು ವಿಶೇಷವಾದಂತಹ ಸಭೆ, ಒಂದು ವಿದ್ವತ್ ಸಭೆ, ಒಂದು ಅಧ್ಯಾತ್ಮದ ಸಭೆ, ಒಂದು ಸಾಮಾಜಿಕ ಕಳಕಳಿಯ ಸಭೆ, ಒಂದು ಶೈಕ್ಷಣಿಕ ಸಭೆ. ಇಲ್ಲಿ ಏನಿಲ್ಲ ಏನುಂಟು ಇರುವುದು ಎಲ್ಲ ಇಲ್ಲಿ ಅಂತ. ಇದು ಭುವನದ ಭಾಗ್ಯ. ಇಂತಹ ಸಭೆಗೆ ಬರೋದು, ಇಂತಹ ಸಭೆಯಲ್ಲಿ ಪ್ರೇಕ್ಷಕರಾಗಿರೋದು, ಇಂತಹ ಸಭೆಯಲ್ಲಿ ಮಾತನಾಡುವುದು, ಆಲಿಸುವುದು, ಇಷ್ಟೇ ನಮ್ಮ ಜೀವನದ ನಿತ್ಯ ಮಂತ್ರಗಳಾಗಿದೆ. ಅದನ್ನು ಪಾಲಿಸುವುದು, ಪೋಷಿಸುವುದು, ರಕ್ಷಿಸುವುದು, ಬೆಳೆಸುವುದು, ಸಮಾಜದಲ್ಲಿ ಉಳಿಸುವುದು ಮಾಡಿದಾಗ ಮಾತ್ರ ನಾವು ವಿವೇಕಾನಂದರ ಸ್ಮರಣೆಯನ್ನ ಮಾಡಿದ್ದಕ್ಕೆ ನಿಜವಾದ ಸಾರ್ಥಕತೆ ಕೊಟ್ಟ ಹಾಗಾಗ್ತದೆ. ಹೊಸ ಹೊಸ ವಿಚಾರಗಳನ್ನ ಪ್ರತಿಪಾದಿಸಿದ ಕೀರ್ತಿ ನಮ್ಮ ವಿವೇಕಾನಂದರು.